ನಮ್ಮ ದೇಶದ ಶ್ರೀಮಂತ ದೇವರು ಅಂದ್ರೆ ತಿರುಪತಿಯ ತಿಮ್ಮಪ್ಪ. ತಿರುಪತಿಯ ವೆಂಕಟೇಶ್ವರ ದೇಗುಲದ ಲಡ್ಡು ಪ್ರಸಾದ ತುಂಬಾನೇ ಫೇಮಸ್. ತಿರುಪತಿ ದೇಗುಲದ ಲಡ್ಡು ಪ್ರಸಾದವು ಅತ್ಯಂತ ಪವಿತ್ರವಾಗಿದ್ದು ಬಹಳ ವಿಶಿಷ್ಟವಾಗಿದೆ. ಇನ್ನು ತಿಮ್ಮಪ್ಪನ ಭಕ್ತರಿಗೆ ಈ ಪ್ರಸಾದ ತುಂಬಾ ಪ್ರಿಯವಾಗಿದ್ದು, ಭಕ್ತರು ಈ ಪ್ರಸಾದವನ್ನ ಪಡೆಯಲು ಸಾವಿರಾರು ಕಿಲೋಮೀಟರ್ಗಳನ್ನ ಪ್ರಯಾಣಿಸಿ ಬಂದು ತಿಮ್ಮಪ್ಪನ ದರ್ಶನವನ್ನ ಪಡೆದು ಲಡ್ಡು ಪ್ರಸಾದವನ್ನ ಸ್ವೀಕರಿಸುತ್ತಾರೆ. ಹೀಗಾಗಿ ಲಡ್ಡುಗಳಿಗೆ ಬಹಳ ದೊಡ್ಡ ಬೇಡಿಕೆ ಇರುತ್ತದೆ. ಇದೀಗ ತಿರುಪತಿ ಶ್ರೀ ವೆಂಕಟೇಶ್ವರ ದೇವಸ್ಥಾನದ ಜಗದ್ವಿಖ್ಯಾತ ಲಡ್ಡು ಪ್ರಸಾದದಲ್ಲಿ ಬಳಸಿರುವ ಪದಾರ್ಥಗಳು ಭಾರಿ ವಿವಾದಕ್ಕೆ ಒಳಗಾಗಿವೆ, ವಿವಾದವನ್ನ ಸೃಷ್ಟಿಸಿವೆ. ಆಂಧ್ರದಲ್ಲಿ ಈ ಹಿಂದಿನ ಅವಧಿಯಲ್ಲಿ ಸರ್ಕಾರ ನಡೆಸಿದ ಜಗನ್ ಮೋಹನ್ ರೆಡ್ಡಿ ಅವರ ಹಿಂದೆ ಕ್ರಿಶ್ಚಿಯನ್ ಮಿಷನರಿಗಳ ನೆರಳಿದೆ ಎಂಬ ಆರೋಪ ಸದಾ ಕೇಳಿ ಬರುತ್ತಿತ್ತು. ಸ್ವತಃ ಜಗನ್ ಕ್ರಿಶ್ಚಿಯನ್ ಧರ್ಮೀಯರಾಗಿದ್ದು, ಹಿಂದೂಗಳ ಪರಮ ಪವಿತ್ರ ಕ್ಷೇತ್ರ ತಿರುಮಲದ ಆಡಳಿತದ ಜವಾಬ್ದಾರಿ ಹೊತ್ತಿರುವ ಟಿಟಿಡಿಗೆ ಕ್ರಿಶ್ಚಿಯನ್ ಹಿನ್ನೆಲೆ ಹೊಂದಿರುವವರನ್ನ ಅಧ್ಯಕ್ಷರನ್ನಾಗಿ ನೇಮಿಸಿದ ಆರೋಪವು ಅವರ ಮೇಲಿತ್ತು. ಆದರೆ ಅವರ ಅವಧಿಯಲ್ಲಿ ತಿರುಮಲ ಲಡ್ಡು ತಯಾರಿಕೆಯಲ್ಲಿ ಪ್ರಾಣಿಗಳ ಕೊಬ್ಬನ್ನ ಸಹ ಬಳಕೆ ಮಾಡಲಾಗಿತ್ತು ಎಂದು ಆಂಧ್ರ ಪ್ರದೇಶದ ಸಿಎಂ ಚಂದ್ರಬಾಬು ನಾಯ್ಡು ಆರೋಪಿಸಿದ್ದು, ಇದೀಗ ಅದು ಭಾರಿ ಚರ್ಚೆಗೆ ಕಾರಣವಾಗಿದೆ. ಇನ್ನು ಲ್ಯಾಬ್ ರಿಪೋರ್ಟ್ ಏನ್ ಹೇಳುತ್ತೆ? ಜಾನುವಾರು ಮತ್ತು ಆಹಾರದಲ್ಲಿ ವಿಶ್ಲೇಷಣೆ ಮತ್ತು ಕಲಿಕೆ ಕೇಂದ್ರದಿಂದ ಜುಲೈ 17ರ ವರದಿಯು ಗುಜರಾತ್ನ ಕೇಂದ್ರ ಚಾಲಿತ ರಾಷ್ಟ್ರೀಯ ಡೈರಿ ಡೆವಲಪ್ಮೆಂಟ್ ಬೋರ್ಡ್ನ ಲ್ಯಾಬ್ ಅಥವಾ ಸಿಎಎಲ್ಎಫ್ ನಿಂದ ಬುಧವಾರ ಬಿಡುಗಡೆಯಾಯಿತು. ಲಡ್ಡು ತಯಾರಿಕೆಯಲ್ಲಿ ಬಳಸಿದ ತುಪ್ಪದಲ್ಲಿ ದನ ಮತ್ತು ಹಂದಿ ಮಾಂಸದ ಕೊಬ್ಬು, ಮೀನಿನ ಎಣ್ಣೆ, ಪಾಮ್ ಆಯಿಲ್, ಸೂರ್ಯಕಾಂತಿ, ಸೋಯಾಬೀನ್ ಎಣ್ಣೆ, ದನದ ಕೊಬ್ಬು ಮತ್ತು ಹಂದಿ ಕೊಬ್ಬಿನ ಅಂಶಗಳು ಇವೆ ಎಂದು ವರದಿ ಲ್ಯಾಬ್ ಪರೀಕ್ಷೆಯಿಂದ ಬಹಿರಂಗವಾಗಿದೆ. ಈ ವಿವಾದದ ಬೆನ್ನಲ್ಲೇ ಎಲ್ಲರ ಕಣ್ಣು ಕರ್ನಾಟಕದ ಹೆಮ್ಮೆಯ ಕರ್ನಾಟಕ ಹಾಲು ಮಹಾಮಂಡಳದತ್ತ ತಿರುಗಿದೆ. ರಾಜ್ಯದ ನಂದಿನಿ ತುಪ್ಪವನ್ನ ತಿರುಪತಿ ಲಡ್ಡು ತಯಾರಿಸಲು ಬಳಸುತ್ತಿರುವುದರಿಂದ ರಾಜ್ಯದ ನಂದಿನಿಗೆ ಅಪವಾದ ಬರುವ ಆತಂಕ ಉಂಟಾಗಿದೆ. ಆದರೆ ವರದಿ ಪ್ರಕಟವಾದ ಬೆನ್ನಲ್ಲೇ ಕೆಎಂಎಫ್ ಸ್ಪಷ್ಟೀಕರಣ ನೀಡಿದೆ. ಹಿಂದಿನ ಸರ್ಕಾರದ ಅವಧಿಯಲ್ಲಿ ಗುಣಮಟ್ಟದ ತುಪ್ಪ ಬಳಸದೆ ಪ್ರಾಣಿಗಳ ಕೊಬ್ಬನ್ನ ಬಳಸಿ ತಿರುಪತಿ ಲಡ್ಡು ತಯಾರು ಮಾಡುತ್ತಿದ್ರು. ಈಗ ನಾವು ದೇವಸ್ಥಾನದ ಪಾವಿತ್ರ್ಯತೆಯನ್ನ ಕಾಪಾಡಲು ಪ್ರಯತ್ನ ಮಾಡುತ್ತಿದ್ದೇವೆ. ದೇವಾಲಯದ ಸಂಪ್ರದಾಯಗಳನ್ನು ಆಚರಿಸಲು ಕ್ರಮ ಕೈಗೊಳ್ಳಲಾಗಿದೆ. ದೇವಾಲಯವನ್ನು ಉಳಿಸಿಕೊಳ್ಳಲು ನಾವು ಪ್ರಯತ್ನ ಮಾಡುತ್ತಿದ್ದೇವೆ ಎಂದು ಚಂದ್ರಬಾಬು ನಾಯ್ಡು ಹೇಳಿದ್ದಾರೆ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.